ಎಲ್ಲರಿಗೂ ನಮಸ್ಕಾರ. ನನ್ನ ಮಾತುಗಳನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ಕ್ಷಮೆಯನ್ನು ಯಾಚಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಮಾತನಾಡಿದಂತಹ ಅನುಭವ ನನಗಿಲ್ಲದೆ ಇರೋದ್ರಿಂದ ಏನಾದರೂ ಪ್ರಮಾದಗಳಾದರೆ ದಯಮಾಡಿ ನಿಮ್ಮ ಮನೆ ಮಗಳು ಅಂತ ಹೇಳಿ ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ರೊಫೆಸರ್ CH Maridevaru ಪ್ರತಿಷ್ಠಾನ ದತ್ತಿ, ರಾಜ್ಯಸಭಾ ಭೂಷಣ ಶ್ರೀ Karpura Srinivasa Rao ದತ್ತಿ, Karpura Ramarao ಜನ್ಮ ಶತಾಬ್ದಿ ದತ್ತಿ ನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಇಂದಿನ ಈ ಸುಂದರ ಸಮಾರಂಭದ ಮುಖ್ಯ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ ಹಾಗೂ ಸಮಾನ ವಯಸ್ಕರಿಗೆ ಶಿರಬಾಗಿ ನಮಿಸುತ್ತಾ ಇಂದಿನ ನನ್ನ ಒಂದೆರಡು ಮಾತುಗಳನ್ನು ಆರಂಭ ಮಾಡೋದಕ್ಕೆ ಇಷ್ಟಪಡ್ತೀನಿ. ಭಯ ಆಗ್ತಾ ಇದೆ ಮಾತಾಡೋದಕ್ಕೆ, ಆದರೂ ಒಂದು ಸಿಕ್ಕಿರುವಂತಹ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕೆಂದರೆ ಅವಕಾಶಗಳು ಎಲ್ರಿಗೂ ಸಿಕ್ಕೋದಿಲ್ಲ, ಆದರೆ ಸಿಕ್ಕಂತಹ ಅವಕಾಶಗಳನ್ನು ಸರಿಯಾದ ಸಮಯದಲ್ಲಿ ನಾವು ಅಳವಡಿಸ್ಕೊಂಡಾಗ ಅಥವಾ ಆ ಅವಕಾಶವನ್ನು ಉಪಯೋಗಿಸ್ಕೊಂಡಾಗ ಮುಂದೆ ಜೀವನದಲ್ಲಿ ಚೆನ್ನಾಗಿರ್ತೀವಿ ಅಂತ ನಮ್ಮ ಮೇಷ್ಟ್ರುಗಳು ಹೇಳ್ತಾರೆ. ಯಾಕೆಂದರೆ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ ಮಕ್ಕಳು. ಸೊ ಹಾಗಾಗಿ ಸಾಕಷ್ಟು ಅವಕಾಶಗಳನ್ನು ಸಿಕ್ಕಿದಾಗ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಮೇಷ್ಟ್ರುಗಳು ನಮಗೆ ಹೇಳ್ಕೊಟ್ಟಿರುವಂಥ ಮಾತು. ಹಿರಿಯರು, ದಿಗ್ಗಜರು, ವಿದ್ವಾಂಸರೆಲ್ಲರೂ ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದೀರಾ. ಬಹುಶಃ ಅವ್ರ ಮುಂದೆ ನಾನು ಮಾತಾಡೋಷ್ಟು ನನಗೆ ಅರ್ಹತೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಅವಕಾಶವನ್ನು ನಾನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಜೀವನದ ಅತ್ಯಂತ ಅವಿಸ್ಮರಣೀಯ ಅಮೃತಗಳಿಗೆ ಅಂತ ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮೇಡಮ್ ಮಾತಾಡುವಾಗ ಹೇಳಿದ್ರು, ನೀವೆಲ್ಲ ಹಿರಿಯರಿದ್ದೀರಿ, ಪ್ರಶಸ್ತಿಯನ್ನು ಪುರಸ್ಕೃತರಾಗಿದ್ದೀರಿ, ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ, ನಿಮಗೆ ಒಳ್ಳೊಳ್ಳೆ ಅವಕಾಶಗಳಿದೆ ಅಂತ. ಆದರೆ ಬಹುಶಃ ನನ್ನ ಏನು ಬಾಹ್ಯ ನೋಟ ಏನಿದೆಯೋ ಚಿಕ್ಕ ವಯಸ್ಸು ಅನ್ನೋ ಥರ ಕಾಣಿಸುತ್ತೆ. ಆದರೆ ನನಗೀಗ 46 ವರ್ಷ. ಆದರೆ ನಾನು ಈ 46 ವರ್ಷಗಳಲ್ಲಿ ನನ್ನ B.Ed ಮಾಡಬೇಕು ಅಂತ ಪಣ ತೊಟ್ಟೆ. ಯಾಕೆಂದರೆ ಅದು ನನ್ನ ಅಮ್ಮನ ಕನಸಾಗಿತ್ತು, ನಾನೊಬ್ಬ ಶಿಕ್ಷಕಿ ಆಗಬೇಕು ಅನ್ನೋದು. ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಈ 46 ಸಂವತ್ಸರಗಳಲ್ಲಿ ನಾನು ಬಹಳಷ್ಟು ಬಾರಿ ಪ್ರಯತ್ನ ಪಟ್ಟೆ ಸಾಹಿತ್ಯ ಪರಿಷತ್ತಿಗೆ ಭೇಟಿ ನೀಡಬೇಕು, ನೋಡಬೇಕು ಅಂತ. ಆದರೆ ಯಾವತ್ತೂ ಸಾಧ್ಯನೇ ಆಗಿರಲಿಲ್ಲ ಕಣ್ರಿ. ಯಾಕೆ ಅಂತ ಗೊತ್ತಿಲ್ಲ. ಬಹುಶಃ ಇಂದಿನ ಈ ದಿಗ್ಗಜರ ಮುಂದೆ ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿ ನೀನು ಈ ಸಾಹಿತ್ಯ ಪರಿಷತ್ತಿಗೆ ಒಂದು ಪಾದಾರ್ಪಣೆಯನ್ನು ಮಾಡಬೇಕು ಅಂತ ಬಹುಶಃ ನನ್ನ ಹಣೆಯಲ್ಲಿ ಬರೆದಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಇದೊಂದು ಅವಿಸ್ಮರಣೀಯ ದಿನ ಅಥವಾ ಗಳಿಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ನಾನು ಯಾವಾಗ ನಾನು ಸಾಹಿತ್ಯ ಪರಿಷತ್ತಿನ ಮುಂಭಾಗದಲ್ಲಿ ಬಂದು ಇಳಿದೆ, ಮೇಡಮ್ ನಿರ್ಮಲಾ ಮೇಡಮು ಮತ್ತು ಸರ್ ಆಟೋದಿಂದ ಹೇಳಿದ್ರು. ನಾನು ಯಾರೋ ಫಾರಿನರ್ ಬಂದ್ಬಿಟ್ಟಿದಾರಲ್ಲಪ್ಪ ಕಾರ್ಯಕ್ರಮಕ್ಕೆ, ಕನ್ನಡ ಕಾರ್ಯಕ್ರಮಕ್ಕೆ ಅಂತ ಅಂದ್ಕೊಂಡೆ. ಆದರೆ ಅವರು ಅಷ್ಟು ಸ್ಪಷ್ಟವಾಗಿ ಕಳೆದ 50-60 ವರ್ಷಗಳಿಂದ ಅವರು ಅಮೇರಿಕದಲ್ಲಿ ವಾಸ ಮಾಡ್ತಾಯಿದ್ರು ಕೂಡ ಅವರ ಒಂದು ಭಾಷಾ ನಿರರ್ಗಳತೆ, ಆ ಸರಳತೆ ಅನ್ನೋದು ಈಗಲೂ ಬಿಟ್ಕೊಟ್ಟಿಲ್ಲ ನೋಡಿ. ಅಂಥವ್ರನ್ನ ನೋಡಿ ನಾವು ಕಲಿಬೇಕಾಗಿದೆ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡವನ್ನೇ ಮಾತಾಡುವಂತಹ ನಾವು ಎಷ್ಟೋ ಬಾರಿ ಯಾವುದೋ ಅನ್ಯ ಭಾಷಿಕರು ಬಂದಾಗ ನಾವು ಏನು ಮಾಡ್ತೀವಿ, ಅವ್ರ ಭಾಷೆಯಲ್ಲೇ ವ್ಯವಹಾರ ಮಾಡೋದಕ್ಕೆ ಶುರು ಮಾಡಿಬಿಡ್ತೀವಿ. ಅದು ತಪ್ಪು. ಯಾಕೆಂದರೆ ಅವ್ರಿಗೆ ಬರಲ್ಲ ಕಣ್ರಿ, ನಾವು ಕಲಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅದು. ಕನ್ನಡದವರಾಗಿ ನಾವೇ ಕನ್ನಡ ಬಳಸಿಲ್ಲ ಅಂತಂದರೆ ಎಷ್ಟು ಮಟ್ಟಿಗೆ ಸರಿ? ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳುವಂತಹ ಒಂದು ಸಂದರ್ಭ ಇದಾಗಿದೆ. ಯಾಕೆಂದರೆ ಸಾಕಷ್ಟು ಶಿಕ್ಷಣ ಕ್ಷೇತ್ರದಿಂದ ಬಂದಿರುವಂತಹ ದಿಗ್ಗಜರು ಇದ್ದಾರೆ. ಅವರೆಲ್ಲ ಇಂದಿನ ಶಿಕ್ಷಣ ಕ್ಷೇತ್ರದ ಸಮಸ್ಯೆಗಳನ್ನು ಎತ್ತಿ ತೋರಿಸ್ತಾ ಇದ್ರು. ಆ ಸಮಸ್ಯೆಗಳ ಒಂದು ಭಾಗವಾಗಿ ನಾವು ಕೂಡ ಆ ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ಬಹಳ ಗಹನವಾಗಿ ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ. ಇನ್ನೊಂದು ಖುಷಿ ವಿಚಾರ ಅಂತಂದರೆ, ನಾನು ಕೂಡ ತುಮಕೂರು ಜಿಲ್ಲೆಯವಳೆ. ಸೊ 3-4 ಜನ ದಿಗ್ಗಜರು ತುಮಕೂರು ತುಮಕೂರು ಅಂದಾಗ ಏನೋ ನಮ್ಮ ಕನ್ನಡ ಏನೇ ಕುಣಿದಾಡುವುದನ್ನು, ಕನ್ನಡ ಅಂದಿದ ತಕ್ಷಣ ಕಿವಿ ಹೇಗೆ ನಿಮರುತ್ತೋ, ತುಮಕೂರು ಅಂದಿದ ತಕ್ಷಣ ನನಗೂ ಒಂಥರ ವಿಶೇಷ ಅಭಿಮಾನ ಉಂಟಾಯಿತು. ಇನ್ನೊಂದು ಮಾತು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಾವೇನು ಅದನ್ನು ಬೆಳೆಸ್ಬೇಕಾಗಿಲ್ಲ, ಉಳಿಸ್ಬೇಕಾಗಿದೆ. ಬೆಳೆಸೋದೇನು ಬೇಕಾಗಿಲ್ಲ. ಕನ್ನಡ ಈಗಾಗಲೇ ಸಾಕಷ್ಟು ಬೆಳೆದು ಬಂದಿದೆ. ಸಂಸ್ಕೃತ ಹೇಗೆ ಮೃತ ಭಾಷೆ ಅಂತ ಹೇಳ್ತಾ ಇದ್ರು, ನಮ್ಮ ಕನ್ನಡ ಇಂದಿಗೂ ಕೂಡ ಅಷ್ಟು ಸಾವಿರಾರು, ಸುಮಾರು 2500 ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಕನ್ನಡ ಭಾಷೆಯನ್ನು ಅದನ್ನು ಉಳಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಹೇಗೆ ಉಳಿಸ್ತೀರಿ ಹಾಗಾದರೆ? ಒಂದು ಪ್ರಶ್ನೆ. ಹೆಚ್ಚೆಚ್ಚು ಬಳಸಿ, ಅದೇ ಉಳಿಯುತ್ತೆ, ಇನ್ನೇನು ಮಾಡಬೇಡಿ. ಅನ್ಯ ಭಾಷಿಕರು ಬಂದಾಗ ಒಂದೊಂದೇ ಪದ ಕಲಿಸಿ ಸಾಕು. ಕಲೀರಪ್ಪ, ನೀವಿಲ್ಲಿದ್ದೀರಾ 15-20 ವರ್ಷದಿಂದ ಕನ್ನಡ ನಾಡಿನಲ್ಲಿ ಇದ್ದು ಕನ್ನಡ ಅನ್ನವನ್ನು ತಿಂತೀರಾ, ಕನ್ನಡ ನೀರನ್ನು ಕುಡಿತೀರಾ, ಕನ್ನಡ ನೆಲ ಬೇಕು, ಸಂಸ್ಕೃತಿ ಬೇಕು, ಭಾಷೆ ಬೇಡ ಅಂದರೆ ಹೇಗೆ? ಹೌದಲ್ವಾ? ಹಾಗಾಗಿ ಯಾರೇ ಆಗಲಿ ನಿಮ್ಮ ಎದುರಿಗೆ ಅನ್ಯ ಭಾಷಿಕರು ಸಿಕ್ಕಾಗ ಯಾವುದೇ ಮುಲಾಜಿಲ್ಲದೆ ಕನ್ನಡವನ್ನೇ ಮಾತಾಡಿ. ನಾನು ಕೂಡ ಇದನ್ನೇ ಮಾಡ್ತಾ ಇರೋದು. ಯಾಕೆಂದರೆ ನನ್ನ ಮಕ್ಕಳನ್ನ ನಾನು ಹೌದು ಆಂಗ್ಲ ಭಾಷೆಯಲ್ಲಿ, ಆಂಗ್ಲ ಶಾಲೆಯಲ್ಲಿ ಓದಿಸ್ತಾ ಇದ್ದೀನಿ. ಈಗಲೂ ನಾನು ಅವ್ರಿಗೆ ಹೇಳ್ತೀನಿ, ಇವತ್ತು ನಮ್ಮ ಕುಟುಂಬ ಸಮೇತ ಬಂದಿದ್ದಾರೆ ಸರ್, ಅವಕಾಶ ಸಿಕ್ಕಿದೆ ಅಂತ ಹೇಳಿ ಇನ್ನೊಂದು 2 ನಿಮಿಷ ಮಾತಾಡ್ತೀನಿ. ನಾನು ಹೇಳ್ತಾ ಇರ್ತೀನಿ ನನ್ನ ಮಕ್ಕಳಿಗೆ, ಕನ್ನಡ ಪೇಪರ್ ಓದು, ಪೇಪರ್ ಓದು ಅಂತ. ನನ್ನ ಮಗ ಹೇಳ್ತಾನೆ, ಅವನೀಗ 1ನೇ ತರಗತಿ ಓದ್ತಾ ಇದ್ದಾನೆ, ಅಮ್ಮ ನೀನು ಸ್ಕೂಲಲ್ಲಿ ಅಷ್ಟೇ ಟೀಚರು, ಮನೇಲೂ ಓದು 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 ಅಂತೀಯ ಅಂತ. ಇಲ್ಲ ಕಣೋ, ಓದು ಪರವಾಗಿಲ್ಲ, ಇವತ್ತು ತಪ್ಪಾಗುತ್ತೆ. ಅವನು ಹೇಳ್ತಾನೆ, ನಾನು ತಪ್ಪು ತಪ್ಪು ಓದಿದ್ರೆ ನೀನು ಬೈಬಾರ್ದು, ಹೊಡಿಬಾರ್ದು. ನಾನು ಯಾಕೆ ಬೈಲಿ, ತಪ್ಪಾದರೆ ತಾನೇ ತಿದ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕೋದು. ಸೊ ಹಾಗಾಗಿ ನಾನು ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ನನ್ನ ಮಕ್ಕಳಿಗೂ ಕೂಡ ಅಷ್ಟೇ ಶಾಲೆಯಲ್ಲಿ ಕನ್ನಡದ ಭಾಷೆಯನ್ನು ಹೆಚ್ಚು ಹೆಚ್ಚು ಬಳಸಿ. ಮನೇಲಿ ನಿಮ್ಮ ಮಾತೃಭಾಷೆ ಏನೇ ಆಗಿರಲಿ ಅದು ಮನೆಗಷ್ಟೇ ಸೀಮಿತ ಆಗಿರಲಿ, ಮಾತೃಭಾಷೆನೂ ಬೇಕು, ನಮ್ಮ ಕನ್ನಡ ಕೂಡ ಬೇಕು. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಕನ್ನಡವನ್ನು ಬಳಸಿದ್ರೆ ಅದೇ ಉಳಿಯುತ್ತೆ. ಈಗ ವೇದಿಕೆಯ ಮೇಲೆ ಸಾಕಷ್ಟು ಗಣ್ಯಮಾನ್ಯರು ಸಾಕಷ್ಟು ಮಾತಾಡಿದ್ದಾರೆ. ಹಾಗಾಗಿ ನಾನು ಹೆಚ್ಚಿನ ಸಮಯಾವಕಾಶವನ್ನು ತಗೊಳ್ಳದೆ ಕೊನೆಯದಾಗಿ ನಾನು ಒಂದೇ ಒಂದು ಸಣ್ಣ ಸನ್ನಿವೇಶವನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಈ ಸಮಾರಂಭದಲ್ಲಿ ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅಂತಂದರೆ B.Ed.ನಲ್ಲಿ ನಾನು ಗಳಿಸಿದಂತಹ ಪ್ರಥಮ ರ್ಯಾಂಕ್ ಕನ್ನಡ ವಿಷಯದಲ್ಲಿ. ಹಾಗಾಗಿ ಬಹುಶಃ ನಾನು ನನ್ನ ದ್ವಿತೀಯ ಸೆಮಿಸ್ಟರ್ನಲ್ಲಿ ಇಲ್ಲ, ನನ್ನ ಕೈಲಿ ಆಗ್ತಿಲ್ಲ, ನಾನು ಬಿಟ್ಟುಬಿಡ್ತೀನಿ ಬಿ.ಎಡ್ನ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಅಷ್ಟೊಂದು ಒತ್ತಡಗಳಿರ್ತಾ ಇತ್ತು. ಎಷ್ಟೋ ಸಾರಿ ನೀವು ನಂಬ್ತೀರೋ ಬಿಡ್ತೀರೋ, ಮನೇಲಿ ಅಡುಗೆ ಕೂಡ ನಾನು ಮಾಡಿರಲಿಲ್ಲ. ಅದರಲ್ಲೂ ತೃತೀಯ ಸೆಮಿಸ್ಟರ್ನಂತಹ ಒಂದು ಟೈಮಲ್ಲಿ, ಯಾಕೆಂದರೆ ನಾವು ಪ್ರಶಿಕ್ಷಣಾರ್ಥಿಗಳಾಗಿ ಒಂದು ಸರ್ಕಾರಿ ಶಾಲೆಗೆ ಹೋಗಿ 2.5 ತಿಂಗಳಷ್ಟು ನಾವು ಪಾಠ ಬೋಧನೆಯನ್ನು ಮಾಡಬೇಕಾಗತ್ತೆ. ಆ ಸಂದರ್ಭಗಳಲ್ಲಿ ಟೀಚಿಂಗ್ ಏಡ್ಸ್ನ ನಾವು ಮಾಡಬೇಕಾಗುತ್ತೆ, ಬೋಧನೆ ಮತ್ತು ಕಲಿಕಾ ಉಪಕರಣಗಳನ್ನು ನಾವು ಮಾಡಬೇಕಾಗಿರುತ್ತೆ. ಎಷ್ಟೋ ದಿನ ರಾತ್ರಿ ನಾನು ಕೇವಲ ಅರ್ಧ 30 ನಿಮಿಷದಿಂದ 45 ನಿಮಿಷ ಅಷ್ಟೇ ನಾನು ನಿದ್ದೆಯನ್ನು ಮಾಡಿದ್ದು. ನನ್ನ ಮಕ್ಕಳು ನನ್ನಿಂದ ಎಷ್ಟೋ ದಿನ ಉಪವಾಸ ಇದ್ದಾರೆ. ಅವರಿಗೆ ಕೆಲವೊಂದು ಸರಿ ನಾನು ಮಾಡ್ಕೊಡೋಕ್ಕೂ ಆಗ್ತಿರ್ಲಿಲ್ಲ. ಅಷ್ಟೊಂದು ಶ್ರಮ ವಹಿಸಿ ನಮ್ಮ ಆ ಒಂದು ಟೈಮಲ್ಲಿ ನಾನು ಇಲ್ಲ ಆಗ್ತಿಲ್ಲ ನನಗೆ ಅಂತ ಹೇಳಿದಾಗ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಇವತ್ತು ನಾನು ಅವ್ರನ್ನ, ಯಾಕೆಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ ಹಿರಿಯರು. ಹಾಗಾಗಿ ಅಂತಹ ಗುರುಗಳು ಇಲ್ಲ, ನೀವು ಮಾಡ್ತೀರಾ ಮಾಡಿ ಅಂತ ಹೇಳಿ ನನ್ನಲ್ಲಿ ಒಂದು ಏನು ನವಚೈತನ್ಯವನ್ನು ತುಂಬಿದಂತಹ ಡಾಕ್ಟರ್ ಅಂಬೇಡ್ಕರ್ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಹಾಗೂ ಎಲ್ಲ ಪ್ರಾಧ್ಯಾಪಕರನ್ನ ಈಗಿನ ಒಂದು ಸುವರ್ಣ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಇಲ್ಲಿಗೆ ಕರೆಸಿ ನನ್ನನ್ನು ಅಭಿನಂದಿಸಿದ್ದಕ್ಕೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು. ಕೊನೆಯದಾಗಿ ಕುವೆಂಪು ಅವರವರ ಎಲ್ಲಾದರೂ ಇರು ಎಂತಾದರೂ ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ ನಿಮ್ಮೆಲ್ಲರಿಗೂ ಕೂಡ ನನ್ನ ಹಣೆ ಮಡಿದು ವಂದಿಸುತ್ತಿದ್ದೇನೆ. ಜೈ ಕನ್ನಡಾಂಬೆ, ಜೈ ತಾಯಿ ಭುವನೇಶ್ವರಿ. ನಮಸ್ಕಾರ.